ಮಾನ್ಯ ಅಧ್ಯಕ್ಷರೇ, ಈ ತರ
ಕೂತ್ ಅಲ್ಲಿ.
ನಾನು ನೀವು ಕರಿಬಾರ್ದು ಇನ್ನು ಯಾವತ್ತೂ ನಮಗೆ.
Okay.
What is this?
ಅಧ್ಯಕ್ಷ, ಮುಖ್ಯಮಂತ್ರಿಗಳ ಉತ್ತರ ಹಿಂಗ್ ನಿಲ್ತಾರೆ ಎಷ್ಟು?
ಕೂತ್ಕೊಳ್ಳಿ. ನಾಲ್ಕನೇ.
ಅಧ್ಯಕ್ಷ,
ಕೂತ್ಕೊಳ್ರೆ, ಅದೇನು ಈ ತರ?
One second.
ಮಾನ ಮರ್ಯಾದೆ ಏನು ಇಲ್ಲ ಇವರಿಗೆ.
ಮಾತಾಡ್ತಾರೆ.
ಆರ್ಥಿಕ ಭದ್ರತೆ ನೀಡುವ ಸಲುವಾಗಿ 2005ರಲ್ಲಿ ಅಂದಿನ ಡಾಕ್ಟರ್ ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಜಾರಿಗೆ ತಂದಿತ್ತು. ಈ ಯೋಜನೆಯು ನಿರುದ್ಯೋಗ ನಿರ್ಮೂಲನೆ, ವಲಸೆ ತಡೆ, ಲಿಂಗ ತಾರತಮ್ಯವಿಲ್ಲದೆ ವೇತನ ನೀಡುವಿಕೆ, ಪಂಚಾಯತ್ ವಿಕೇಂದ್ರೀಕರಣದ ಬಲವರ್ಧನೆ ಹಾಗೂ ಗ್ರಾಮೀಣ ಜನರ ವೈಯಕ್ತಿಕ ಹಾಗೂ ಸಮುದಾಯ ಆಸ್ತಿಗಳ ಸೃಜನೆಯಿಂದ ಕ್ರಾಂತಿಕಾರಿ ಬದಲಾವಣೆ ತಂದಿದೆ. ಹೊಸ ಕಾಯ್ದೆಯು ಸಂವಿಧಾನದ 21ನೇ ಅನುಚ್ಛೇದದಲ್ಲಿ ಸಿಗುವ ಜೀವಿಸುವ ಹಕ್ಕನ್ನು ಮತ್ತು ಜೀವನೋಪಾಯದ ಹಕ್ಕನ್ನು ಉಲ್ಲಂಘಿಸುತ್ತದೆ ಹಾಗೂ ಸಂವಿಧಾನದ 73ನೇ ತಿದ್ದುಪಡಿಯ ಮೂಲಕ ಗ್ರಾಮ ಪಂಚಾಯಿತಿಗಳಿಗೆ ನೀಡಲಾದ ಅಧಿಕಾರವನ್ನು ಮತ್ತು ಸ್ವಾಯತ್ತತೆಯನ್ನು ಕಳೆದುಕೊಳ್ಳುವ ಮೂಲಕ
6 ಗಂಟೆ ರಾಜೀನಾಮೆ ಕೊಡ್ತಾರಾ? 6 ಗಂಟೆ ರಾಜೀನಾಮೆ ಕೊಡ್ತಾರಾ?
ಸಭಾಧ್ಯಕ್ಷರೇ, ಬ್ರಹ್ಮಾಂಡ
ಸಂವಿಧಾನದ 73ನೇ ತಿದ್ದುಪಡಿಯ
ಬ್ರಹ್ಮಾಂಡ ಭ್ರಷ್ಟಾಚಾರ ರಾಜೀನಾಮೆ ಕೊಡ್ಲಿ.
ಆಶಯಕ್ಕೆ ವಿರುದ್ಧವಾಗಿರುವುದಲ್ಲದೆ ಮಾನ್ಯ ಅಧ್ಯಕ್ಷರೇ, ಈ ತರ
ಕೂತ್ ಅಲ್ಲಿ.
ನಾನು ನೀವು ಕರಿಬಾರ್ದು ಇನ್ನು ಯಾವತ್ತೂ ನಮಗೆ.
Okay.
What is this?
ಅಧ್ಯಕ್ಷ, ಮುಖ್ಯಮಂತ್ರಿಗಳ ಉತ್ತರ ಹಿಂಗ್ ನಿಲ್ತಾರೆ ಎಷ್ಟು?
ಕೂತ್ಕೊಳ್ಳಿ. ನಾಲ್ಕನೇ.
ಅಧ್ಯಕ್ಷ,
ಕೂತ್ಕೊಳ್ರೆ,
ರಾಜ್ಯದ ಬಗ್ಗೆ ಚಿಂತೆ ಇಲ್ಲ.
One second.
ಮಾನ ಮರ್ಯಾದೆ ಏನು ಇಲ್ಲ ಇವರಿಗೆ.
ಮಾತಾಡ್ತಾ ಇದಾರೆ ನಿಮಗೆ ಇಷ್ಟ ಬಂದಾಗೆ. ಏನು ನೀವು ದೊಡ್ಡ ಇವರ?
ಆಯ್ತು, ಮಾನ್ಯ ಮುಗಿ.
ಆಶಯಕ್ಕೆ ವಿರುದ್ಧವಾಗಿರುವುದಲ್ಲದೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕಲ್ಪನೆಯ ಗ್ರಾಮ ಸ್ವರಾಜ್ಯದ ಉದ್ದೇಶದ ಸಹ ವಿಫಲಗೊಳ್ಳುತ್ತದೆ.
ಒಂದು ಇದಿಲ್ವಾ ನೀತಿ ಇಲ್ವಾ?
ಮನ್ರೇಗಾ ಕಾಯ್ದೆಯಲ್ಲಿ ಕೇಂದ್ರ ಸರ್ಕಾರವೇ 100
ಅಧ್ಯಕ್ಷರೇ,
ಕೂತ್ಕೊಳ್ಳಪ್ಪ.
ಮಾನವ ದಿನಗಳ ಕೂಲಿ ಹಣವನ್ನು 100% ಸಂಪೂರ್ಣವಾಗಿ ಭರಿಸುತ್ತಿತ್ತು.
I will take ನೋಡಿ, I will name
ರಾಜ್ಯಗಳ ಜೊತೆ ಸಮಾಲೋಚಿಸದೆ ಕೇಂದ್ರವು ಏಕಾಏಕಿ ರಾಜ್ಯ ಸರ್ಕಾರಗಳು 40% ಅನುದಾನವನ್ನು ಭರಿಸಬೇಕೆಂಬ ನಿಯಮವನ್ನು ಹೇರಿದೆ.
ಏ, ನೇಮ್ ಮಾಡಿಯಪ್ಪ. You name it. ನಾವು ಇದು ಗೌರ್ಮೆಂಟ್ ರೆಮ್ಸ್ ಎಲ್ಲ ಇಲ್ಲಿ ಥ್ರೋ it out ಅಷ್ಟೇ. ನೋಡಿ, ಫೈನಲ್ ಒನ್ ನಾನು ಹೇಳ್ತೇನೆ. ಮತ್ತೆ ನಾನು ಹೊರಗೆ ಹಾಕಿದೆ ಅಂತ ನಮ್ಗೆ ಹೇಳ್ಬೇಡಿ ಅಷ್ಟೇ.
ಇದರಿಂದ 125 ಮಾನವ ದಿನಗಳ ಕೆಲಸ ಒದಗಿಸುವುದಾಗಿ ಹೊಸ ಕಾಯ್ದೆಯಲ್ಲಿ ಹೇಳಲಾಗಿದ್ದರೂ ವಾಸ್ತವವಾಗಿ 50 ಮಾನವ ದಿನಗಳ ವೆಚ್ಚವನ್ನು ರಾಜ್ಯ ಸರ್ಕಾರವು ಭರಿಸಬೇಕಾಗುತ್ತದೆ.
ಈ ಹಿಂದೆ ರಾಜ್ಯ ಸರ್ಕಾರ ನರೇಗಾದಲ್ಲಿ ಲೂಟಿ ಮಾಡಿದೆ.
ಇದು ಒಕ್ಕೂಟ ವ್ಯವಸ್ಥೆಯ ರಚನೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ ಹಾಗೂ ಸಂವಿಧಾನದ ಅನುಚ್ಛೇದ 258 ಮತ್ತು ಅನುಚ್ಛೇದ 280ಗಳನ್ನು ಸ್ಪಷ್ಟ ಉಲ್ಲಂಘನೆ ಮಾಡಿದೆ.
ಕರ್ನಾಟಕವು ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ಪಾವತಿಸುವ ರಾಜ್ಯಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಮ್ಮ ಗ್ರಾಮ ಪಂಚಾಯಿತಿಗಳು ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸುವ ಮೂಲಕ ಕರ್ನಾಟಕವು ದೇಶದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಿರುವುದರಲ್ಲಿ ಕೂಡ ರಾಜ್ಯವು ಮೊದಲ ಸ್ಥಾನದಲ್ಲಿದೆ. ಕರ್ನಾಟಕಕ್ಕೆ 14ನೇ ಹಣಕಾಸು ಆಯೋಗದಲ್ಲಿ 4.71% ತೆರಿಗೆ ಹಂಚಿಕೆಯನ್ನು ಶಿಫಾರಸು ಮಾಡಲಾಗಿತ್ತು. 15ನೇ ಹಣಕಾಸು ಆಯೋಗದಲ್ಲಿ 3.64ಕ್ಕೆ ಇಳಿಕೆಯಾಗಿತ್ತು. ಈಗ 16ನೇ ಹಣಕಾಸು ಆಯೋಗದ ಶಿಫಾರಸಿನಲ್ಲಿ 4.13113% ಹಂಚಿಕೆ ಮಾಡಿದ್ದರೂ ಅದು 14ನೇ ಹಣಕಾಸು ಆಯೋಗದ ಶಿಫಾರಸಿಗಿಂತ 14.1% ಕಡಿಮೆಯಾಗಿದೆ. ಇಂತಹ ಸಂದಿಗ್ಧ ಸಮಯದಲ್ಲಿ ಹೊಸ ಕಾಯ್ದೆಯ ಮೂಲಕ ಯೋಜನೆಯ ಅನುಷ್ಠಾನದಲ್ಲಿ 40% ಹೊರೆಯನ್ನು ರಾಜ್ಯದ ಮೇಲೆ ಹೊರಿಸುತ್ತಿರುವುದು ರಾಜ್ಯದ ಆರ್ಥಿಕ ಭದ್ರತೆಯನ್ನು ಮತ್ತು ಅಭಿವೃದ್ಧಿಯನ್ನು ಆದಾಯಕ್ಕೆ ದೂಡುವ ಹುನ್ನಾರವಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಲ್ಲಿ ಉದ್ಯೋಗವು ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು ಹಾಗೂ ಬೇಡಿಕೆ ಆಧಾರವಾಗಿತ್ತು. ಆದರೆ ಹೊಸ ಕಾಯ್ದೆಯಲ್ಲಿ ಇದನ್ನು ಕೇಂದ್ರ ಸರ್ಕಾರ ರೂಪಿಸುವ ಮಾನದಂಡಗಳ ಹಂಗಿಗೆ ಒಳಪಡಿಸಿ ಜನರ ಹಕ್ಕನ್ನು ಕಳೆದುಕೊಳ್ಳಲಾಗಿದೆ. ದೆಹಲಿಯ ದಂತ ಗೋಪುರದಲ್ಲಿ ಕುಳಿತು ಯೋಜನೆಗಳನ್ನು ರೂಪಿಸುವ ಮೂಲಕ ಗ್ರಾಮ ಸಭೆಗಳ ಅಧಿಕಾರವನ್ನು ಕಿತ್ತುಕೊಳ್ಳಲಾಗಿದೆ. ಗ್ರಾಮ ಪಂಚಾಯಿತಿಗಳು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಕಾಮಗಾರಿಗಳನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದೆ. ಕೇಂದ್ರ ಸರ್ಕಾರ ಆಯ್ಕೆ ಮಾಡಿದ ಪಂಚಾಯಿತಿಗಳಲ್ಲಿ ಮಾತ್ರ ಯೋಜನೆ ಜಾರಿಯಾಗುತ್ತಿದ್ದು, ಉಳಿದ ಕಡೆಗಳಲ್ಲಿ ಉದ್ಯೋಗದ ಹಕ್ಕನ್ನು ನಿರಾಕರಿಸಲಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕಾಯ್ದೆಯಡಿ ನಮ್ಮ ಹೊಲ ನಮ್ಮ ದಾರಿ, ದನದ ಕೊಟ್ಟಿಗೆ, ಕುರಿ ದೊಡ್ಡಿ, ಕಣ, ಶಾಲಾ ಕಾಂಪೌಂಡು, ಶೌಚಾಲಯ, ಬದು, ಒಳಗಟ್ಟಿ, ಪಂಚಾಯಿತಿ ಕಟ್ಟಡ, ರಾಜೀವ್ ಗಾಂಧಿ ಸೇವಾ ಕೇಂದ್ರ, ತೋಟಗಾರಿಕೆ ಬೆಳೆಗಳು, ಆಟದ ಮೈದಾನದಂತಹ ಸ್ಥಳೀಯವಾಗಿ ಅಗತ್ಯವಿರುವ ಗ್ರಾಮೀಣ ಆಸ್ತಿಗಳನ್ನು ನಿರ್ಮಿಸಲಾಗುತ್ತಿತ್ತು. ಹೊಸ ಕಾಯ್ದೆಯನ್ನು ಪಿಎಂ ಗತಿಶಕ್ತಿ ಯೋಜನೆಗೆ ಜೋಡಿಸಿರುವುದರಿಂದ ದೊಡ್ಡ ರಸ್ತೆಗಳು ಮತ್ತು ಹೈವೇಗಳು ನಿರ್ಮಾಣಕ್ಕೆ ಬಳಕೆಯಾಗುತ್ತಿದ್ದು, ಇದು ಪರೋಕ್ಷವಾಗಿ ಗುತ್ತಿಗೆದಾರರು ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಲಾಭ ಮಾಡಿಕೊಡುವ ಯೋಜನೆಯಾಗಿ ಮಾರ್ಪಟ್ಟಿದೆ.
ಇದು ಬಡವರ ಕೈಯಿಂದ ಅನ್ನ ಕಸಿದುಕೊಂಡು ಉಳ್ಳವರನ್ನು ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುವ ಯೋಜನೆಯಾಗಿದೆ. ಈ ಹೊಸ ಕಾಯ್ದೆಯು ವರ್ಷಕ್ಕೆ 12 ತಿಂಗಳ ಬದಲು ಕೇವಲ 10 ತಿಂಗಳು ಮಾತ್ರ ಕೆಲಸಕ್ಕೆ ಅವಕಾಶ ನೀಡುತ್ತದೆ. VB gram G, G gram G ಕಾಯ್ದೆಯಡಿ ಎಲ್ಲ ಗ್ರಾಮ ಪಂಚಾಯಿತಿಗಳು ಸೇರ್ಪಡೆಗೊಳ್ಳುವ ಖಚಿತತೆ ಎಲ್ಲ ಹಾಗೂ ಕಾರ್ಮಿಕರಿಗೆ ನೀಡಲಾಗುವ ಕೂಲಿ ದರದ ಬಗ್ಗೆ ಯಾವುದೇ ಖಚಿತತೆ, ಖಾತ್ರಿ ಇಲ್ಲ. ಈ ಅನಿಶ್ಚಿತೆಯು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರು, ವಿಶೇಷವಾಗಿ ಮಹಿಳೆಯರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಕಾರ್ಮಿಕರು, ಆದಿವಾಸಿಗಳು, ರೈತಾಪಿ ಜನರ ಹಕ್ಕುಗಳನ್ನು ಕಸಿದುಕೊಳ್ಳಲಾಗಿದೆ. ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರನ್ನು ಆಧುನಿಕ ಗುಲಾಮಗಿರಿಗೆ ತಳ್ಳುವ ಪ್ರಯತ್ನವಾಗಿದೆ. ಆದುದರಿಂದ ಈ ಮೇಲೆ ವಿವರಿಸಿದ ಪ್ರಮುಖ ಕಾರಣಗಳಿಂದ ಕೇಂದ್ರದ ಈ ನಡೆಯನ್ನು ಈ ಸದನವು ತೀವ್ರವಾಗಿ ವಿರೋಧಿಸುತ್ತದೆ. ಈ ಮೇಲ್ಕಂಡ ಎಲ್ಲ ಗಂಭೀರ ಅಂಶಗಳನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯದ
ನೀವು ಮಾತ್ರ, ನಾವಿಲ್ಲ, ಈ ಸದನ ಅಲ್ಲ, ಸದನ ಅಲ್ಲ, ನೀವು ಕಾಂಗ್ರೆಸ್ ಅವರು ಅಂತ ಹೇಳ್ಕೊಳ್ಳಿ.
ಗ್ರಾಮೀಣ
ನಿರ್ಣಯ ಹೋದ ಆಗ್ಲಿ.
ಈ ಸದನ ಈ ಸದನ ಈ ಸದನ
ಈ ಸದನ ಅಲ್ಲ, ಅಲ್ಲ,
ಆಯ್ತಪ್ಪ, ಕೂತಲ್ಲ ಅವ್ರು ನಿರ್ಣಯ ಓದ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಈ ಸದನ
ಇಲ್ಲ, ತೆಗೆದಾಕಿ.
ನೀವು ವಿರೋಧ ಮಾಡಿ, ವಿರೋಧ ಮಾಡ್ರಿ, ವಿರೋಧ ಮಾಡಿ,
ಇಲ್ಲ, ಈ ಎಲ್ಲಿ ಸದನ? ಈ ಸದನ
ಈಗ
ವಿರೋಧ ಮಾಡಿ,
ಅಲ್ಲ,
ಈಗ ನಿರ್ಣಯ
ವಿರೋಧ ಮಾಡಿ.
ಇಲ್ಲ,
ಈ ಸದನ
ಮಂಡಿಸಿದ ಮತ್ತೆ ನೀವು ಚರ್ಚೆ ಮಾಡಿ.
ಇಲ್ಲ ಅಧ್ಯಕ್ಷರೇ, ಈ ಸದನ ಅಲ್ಲ.
ಆಯ್ತು, ಚರ್ಚೆ ಮಾಡಿ, ನೀವು ಮಾಡಿ. ಆಯ್ತು,
ಚರ್ಚೆ, ನೀವು ಚರ್ಚೆ ಮಾಡುವಾಗ ಹೇಳಿ,
ಚರ್ಚೆ ಮಾಡಿ.
ನೋಡಿ,
ಚರ್ಚೆ ಮಾಡುವಾಗ ಹೇಳಿ.
ಈಗ ಸರ್ಕಾರ ನಿರ್ಣಯವನ್ನು ಮಂಡಿಸ್ತದೆ, ನೀವು ಚರ್ಚೆ ಮಾಡಾಗ ಮಾಡಿ.
ಇಲ್ಲ, ಅವ್ರು ಕಾಂಗ್ರೆಸ್ ಅವ್ರು ಮಾಡ್ಕೊಂಡ್ಲಿ, ನಾವೇನ್ ಮಾಡಿದ್ದೀರಿ?
ನಿಮ್ಗೆ ಏನ್ ಗೊತ್ತಿಲ್ಲ, ಯಾಕೆ ಸುಮ್ಮನೆ ಬೊಬ್ಬೆ ಆಗ್ತೀರಾ?
ಇದಳಪ್ಪ
ಮುಂದುವರಿಸಿ.
ಆದುದರಿಂದ ಈ ಮೇಲೆ ವಿವರಿಸಿದ ಪ್ರಮುಖ ಕಾರಣಗಳಿಂದ
ನೋಡಿ, ಹೌದು,
ಎಲ್ಲ ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಿ.
ಕೇಂದ್ರದ ಈ ನಡೆಯನ್ನು ಈ ಸದನವು ತೀವ್ರವಾಗಿ ವಿರೋಧಿಸುತ್ತದೆ,
ಸದನ ಅಂತ ಹೇಳಕ್ ಬರಲ್ಲ. ಅವ್ರ ಪಾರ್ಟಿ, ಸರ್ಕಾರ, ಸರ್ಕಾರ, ಸರ್ಕಾರ ಇಲ್ಲ, ಹೋಗೋಣ,
ತೀವ್ರವಾಗಿ ವಿರೋಧಿಸುತ್ತದೆ. ಈ ಮೇಲ್ಕಂಡ ಎಲ್ಲ ಗಂಭೀರ ಅಂಶಗಳನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯದ ಗ್ರಾಮೀಣ ಜನರ ಬದುಕಿನ ಹಕ್ಕನ್ನು ಕಾಪಾಡುವ ದೃಷ್ಟಿಯಿಂದ ಒಕ್ಕೂಟ ತತ್ವಕ್ಕೆ ವಿರೋಧವಾಗಿರುವ ಮತ್ತು ರಾಜ್ಯದ ಬೊಕ್ಕಸಕ್ಕೆ ತೀವ್ರ ಹೊರೆ ಉಂಟು ಮಾಡುವ ಮತ್ತು
ಸರ್ಕಾರ ನರೇಗಾದವ್ರು ಲೂಟಿ ಮಾಡಿದವ್ರು ನೀವು. ತೋರ್ಸು ತೋರ್ಸು.
ಚರ್ಚೆ ಮಾಡುವಾಗ ಮಾಡಿ, ಚರ್ಚೆ ಮಾಡೋದು.
ವಿಕೇಂದ್ರೀಕರಣ ತತ್ವಕ್ಕೆ ವಿರುದ್ಧವಾಗಿರುವ ಗ್ರಾಮ ಪಂಚಾಯಿತಿಗಳ ಅಧಿಕಾರ ಮತ್ತು ಹಕ್ಕುಗಳನ್ನು ಕಸಿದುಕೊಂಡಿರುವ ವಿಕಸಿತ್ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಗ್ರಾಮೀಣ್ ಕಾಯ್ದೆಯನ್ನು ಕೇಂದ್ರ ಸರ್ಕಾರವು ತಕ್ಷಣವೇ ರದ್ದುಗೊಳಿಸಬೇಕು.
ಸರ್ಕಾರ ಅಂತ ಹೇಳ್ಬೇಕು, ನಮ್ದಲ್ಲ ಇದು.
ಮಾಡಿ, ವಿರೋಧ ಮಾಡಿ.
ನಾವಿಲ್ಲ,
ಹಾಗೂ ಗ್ರಾಮೀಣ ಆಸ್ತಿ ಸೃಜನೆಗೆ ಮತ್ತು ಬಡವರ ಸ್ವಾವಲಂಬನೆಗೆ ಕಾರಣವಾಗಿದ್ದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ
ನಾವಲ್ಲ,
ನಿಮ್ಮ ಇಲಾಖೆದ್ದು ನಿಮ್ದೇ ರಿಪೋರ್ಟು.
ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಈ ಹಿಂದಿನಂತೆ ಅದರ ಮೂಲ ಸ್ವರೂಪದಲ್ಲಿಯೇ ಮರುಸ್ಥಾಪಿಸಬೇಕು
ಅಧ್ಯಕ್ಷರೇ, ಸದನ ಅಂತ ಹೆಂಗ್ ಹೇಳಕ್ಕಾಗತ್ತೆ ಸರ್? ಸರ್ಕಾರ ಅಂತ ಹೇಳಿ.
ಸರ್ಕಾರ.
ಸರ್ಕಾರ ಸರ್ಕಾರ ಅಂತ ಹೇಳಿ. ಸರ್ಕಾರ ಅಂತ ಹೇಳಿ.
ಸ್ವಲ್ಪ ಕೇಳಿ.
ಎಂದು ಈ ಸದನವು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತದೆ.
ಸರ್ಕಾರ ಅಂತ ಹೇಳಿ. ಸದನ ಅಲ್ಲ, ಸರ್ಕಾರ ಸರ್ಕಾರ
ನೋ
ಸರ್ಕಾರ.
ನೋ ನೋ, ಅವ್ರ ಸರ್ಕಾರ
ಈಗ ನಿರ್ಣಯ ಸರ್ಕಾರ ನಿರ್ಣಯ ಮಂಡಿಸಿದೆ, ನಿಮ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ.
ಸದನ ಅಂತ ಹೇಳ್ಬೇಡಿ.
ಸರ್ಕಾರ ನಿರ್ಣಯ ಮಂಡಿಸಿದೆ, ಅದು ನೀವು ಚರ್ಚೆ ಮಾಡುವಾಗ ನೀವು ಹೇಳಿ.
ಸರ್ಕಾರದ ನಿರ್ಣಯ.
ಆಯ್ತು
ಚರ್ಚೆ ಮಾಡುವಾಗ ಹೇಳಿ ಅವರು
ಇಲ್ಲ.
ಸದನ ಸದನ
ಏನೇನು ಹೇಳಬೇಕು ಅದನ್ನೆಲ್ಲ ಹೇಳಿ ಅವರು, ಅವ್ರಿಗೆ ಅವಕಾಶ ಇದೆ.
ಹೇಳಪ್ಪ,
ನಾನು ಈ ಸದನ
ಇಲ್ಲ ಇಲ್ಲ,
ವಿರೋಧಿಸುತ್ತದೆ, ಈ ಸದನ ಅಂಗೀಕರಿಸುತ್ತದೆ ಅಂತ
ಸದನ ಈ ಸದನ
ಮಾನ್ಯ ಅಧ್ಯಕ್ಷರೇ, ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ ಇಲ್ಲಿ.
ಹೇಳ್ತೀವಿ. ಅದು ಅವರು ವಿರೋಧ ಮಾಡೋದು ಮಾಡಲಿ.
ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ, ಸರ್ಕಾರದ ರಿಪೋರ್ಟ್ ಇದೆ, ಲೂಟಿ ಹೊಡೆದಿರಿ ಅಂತೇಳಿ
ಆಯ್ತು, ಚರ್ಚೆ ಮಾಡೋ ಮಾತಾಡಿ ಇವರೇ. ಆಯ್ತಾ, ಫಿನಿಶ್.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರದ ರಿಪೋರ್ಟ್ ಇದೆ. ಲೂಟಿ ಹೊಡೆದಿದ್ದು, ಲೂಟಿ ಮಾಡಿದ ರಿಪೋರ್ಟ್ ನಿಮ್ಮದೇ ಸರ್ಕಾರದ ರಿಪೋರ್ಟ್ ಇದೆ.
ಮತ್ತೆ ಚರ್ಚೆ ಮಾಡಿ ಮಾರ್ರೆ.
ಸೊ ಹಾಗಾಗಿ ಸರ್ಕಾರದ ಜವಾಬ್ದಾರಿ ಇದೆ. ಲೂಟಿ ಹೊಡಿತಾ ಇದ್ದಾರೆ,
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ
ಲೂಟಿ ಹೊಡೆದಿದ್ದಾರೆ, ಲೂಟಿ ಹೊಡೆದಿದ್ದ ರಿಪೋರ್ಟ್ ಇದೆ, ಸರ್ಕಾರದ ರಿಪೋರ್ಟ್ ಇದೆ, ಲೂಟಿ ಹೊಡೆದಿದ್ದು.
ಕಾಯ್ದೆ ಇದೆಯಲ್ಲ, ಇದನ್ನ
ಸದನ ಅಲ್ಲ, ಕಾಂಗ್ರೆಸ್ ಅಂತ ಮಾತ್ರ ಹೇಳಿ.
ಇದು
ಬುಡಮೇಲು ಮಾಡಿ
ಕಾಂಗ್ರೆಸ್ ಸದನ ಅಲ್ಲ.
ಬುಡಮೇಲಲ್ಲ, ಇವ್ರು ಲೂಟಿ ಮಾಡಿರೋದು,
ಅದನ್ನು ರದ್ದತಿ ಮಾಡಿ,
ಮಹಾತ್ಮ ಗಾಂಧಿ ಹೆಸರಲ್ಲೇ ಲೂಟಿ ಮಾಡಿದ್ದಾರೆ,
ಲೂಟಿ ಮಾಡಿರೋದು,
ರಿಪೀಲ್ ಮಾಡಿ
ಲೂಟಿಕೋರ ಕಾಂಗ್ರೆಸ್ ಸರ್ಕಾರ ಇದು. ಲೂಟಿ
VBG Ramji
ಧಿಕ್ಕಾರ ಧಿಕ್ಕಾರ.
ಮಾಡಿರೋದವರು.
ಕಾಯ್ದೆಯನ್ನು ತಂದಿದ್ದಾರೆ.
ಲೂಟಿ. ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಲೂಟಿ ಮಾಡಿದೆ.
ಲೂಟಿ
ಅಬಕಾರಿಯಲ್ಲಿ ಲೂಟಿ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಲೂಟಿ, ಎಲ್ಲದರಲ್ಲಿ
ಲೂಟಿ ಸರ್ಕಾರ, ಲೂಟಿ ಸರ್ಕಾರ.
ಅದಕ್ಕೋಸ್ಕರ
ಲೂಟಿ,
ಈಗ ಲೂಟಿ
ಮತ್ತೆ ಮರುಸ್ಥಾಪಿಸಬೇಕು.
ಕೋಟಿ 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 ಕೋಟಿ
VB
ಎಲ್ಲದರಲ್ಲಿ ಲೂಟಿ, ನರೇಗಾದಲ್ಲಿ
ಲೂಟಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ
VBG ರಾಮ್ಜಿಯನ್ನ ರದ್ದು ಮಾಡಬೇಕು.
ಲೂಟಿ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ಲೂಟಿ ಸರ್ಕಾರ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ಮನ್ರೇಗಾವನ್ನ ಮತ್ತೆ ಪುನಃಸ್ಥಾಪಿಸಬೇಕು.
ಲೂಟಿ ವಿರೋಧಿ ಸರ್ಕಾರ ಇದು. ಲೂಟಿ ಸರ್ಕಾರ,
ಇದು ನಿರ್ಣಯದ ಸಾರಾಂಶ.
ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ಲೂಟಿ ಸರ್ಕಾರ,
ಆಡಿಟ್,
ಮಾನ್ಯ ಅಧ್ಯಕ್ಷರೇ,
ಲೂಟಿ
ಲೂಟಿ ಸರ್ಕಾರ.
ಲೂಟಿ ಸರ್ಕಾರ.
ಸರ್ಕಾರದ ಆಡಿಟ್ ಅಲ್ಲಿ ಬಂದಿದೆ.
ಸರ್ಕಾರ.
ಆಡಿಟ್ ರಿಪೋರ್ಟ್ ದಲ್ಲಿದೆ,
ಧಿಕ್ಕಾರ,
ಆಡಿಟ್ ರಿಪೋರ್ಟ್ ಅಲ್ಲಿ ಲೂಟಿ ಮಾಡಿರೋದು.
CAG report ದಲ್ಲಿದೆ.
What
ಸರ್ಕಾರ.
ಚರ್ಚೆ ಮಾಡಿ.
is
ಆಡಿಟ್ ರಿಪೋರ್ಟ್
ಸರ್ಕಾರ, ಲೂಟಿ ಸರ್ಕಾರ, ಲೂಟಿ ಸರ್ಕಾರ,
ನಿಮ್ಗೆ ಚರ್ಚೆ ಗೊತ್ತಂತ ಪ್ರೆಸೆಂಟ್ ಮಾಡ್ಲಿ.
ಆಡಿಟ್ ರಿಪೋರ್ಟ್ ಇದೆ.
ಲೂಟಿ ಸರ್ಕಾರ,
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಈ ತರ ಸದನ ನಡೆದ್ರೆ ನಡೆಸಕ್ಕಾಗಲ್ಲ ನೀವು.
ಲೂಟಿ ಸರ್ಕಾರಕ್ಕೆ, ಲೂಟಿ ಸರ್ಕಾರಕ್ಕೆ,
ಓದ್ತಾ ಇರಿ, ಓದಿ ಓದಿ.
ಲೂಟಿ ಸರ್ಕಾರಕ್ಕೆ,
ಈಗ
ಸಿಎಜಿಯಲ್ಲಿ ಕಂಡುಬಂದ
ಲೂಟಿ ಸರ್ಕಾರಕ್ಕೆ,
ಚೀಫ್ ಮಿನಿಸ್ಟರ್ ಮಾತಾಡುವಾಗ
ಅಂಶಗಳು, ಸಾಮಾಜಿಕ ಲೆಕ್ಕ
ಲೂಟಿ
ಕೇಳಬೇಕಲ್ಲ,
ಪರಿಶೋಧನೆಯಲ್ಲಿ ಕಂಡುಬಂದ ಅಂಶಗಳು,
ಸರ್ಕಾರಕ್ಕೆ,
ಅವ್ರಿಗೆ ಅವಕಾಶ ಇದೆಯಲ್ಲ
ಲೂಟಿ
ಜಾಬ್ ಕಾರ್ಡ್ನಲ್ಲಿ
ಮಾತಾಡಕ್ಕೆ,
ಸರ್ಕಾರಕ್ಕೆ.
ಅನರ್ಹರನ್ನು ನೇಮಕ ಮಾಡ್ತಿದ್ದಾರೆ,
ತೆಗ್ದಾಕ್ತಾರ.
ನಿಮ್ಗೆ ಚರ್ಚೆ ಮಾಡುವಾಗ ನೀವು ಚರ್ಚೆ ಮಾಡಿ
ವಿರೋಧ ಪಕ್ಷದ ನಾಯಕರಿಗೆ
ಜಾಬ್
ಮಾತಾಡಿ.
ಮಾತಾಡಕ್ಕೆ ಅವಕಾಶ ಇದೆಯಲ್ಲ.
ಕಾರ್ಡ್ಗಳನ್ನು ನವೀಕರಣ ಮಾಡಿಲ್ಲ, ಕೆಲಸದ ಹಂಚಿಕೆ ವೇತನ ಪಾವತಿ ಮಾಡಿಲ್ಲ,
ಸರ್ಕಾರ ಇದು ಸದನದ ನಿರ್ಣಯ ಅಲ್ಲ.
ಅದು ನೀವು ಚರ್ಚೆ ಮಾಡುವಾಗ ಮಾತಾಡಿ.
ಮರಣ ಹೊಂದಿದ ವ್ಯಕ್ತಿಗಳಿಗೆ ಮಾಡಿದ್ದಾರೆ ಪಾವತಿ.
ಅವ್ರು ಹೇಳಿದ್ದಾರೆ ಸದನದ ನಿರ್ಣಯ ಅಂತ.
ಅವ್ರ ನಿರ್ಣಯ ಅಧ್ಯಕ್ಷ ಮಂಡಿಸಿದ್ದಾರೆ.
ಜಾಬ್ ಕಾರ್ಡ್ನಲ್ಲಿ ಸಾಲ ಮತ್ತು ಮಕ್ಕಳ ಹೆಸರನ್ನ ಹಾಕಿದ್ದಾರೆ.
ನೀವು ಚರ್ಚೆ ಮಾಡುವಾಗ ಮಾತಾಡಿ. ನೀವು ಏನ್ ಈ ಚರ್ಚೆ ಹಾಕಿದ್ದು?
ಅನುಮತಿ ಇಲ್ಲದೆ ಕಾಮಗಾರಿಗಳ ಆಯ್ಕೆ ಮಾಡಿದ್ದಾರೆ.
ಚರ್ಚೆ ನಿಮಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಮಾತಾಡಿ.
ಅಸ್ತಿತ್ವದಲ್ಲಿದ್ದ ಕೆಲಸಗಳಿಗೆ ಪಾವತಿ ಮಾಡಿದ್ದಾರೆ.
ನೀವು ಇಷ್ಟು ಜನ ಹೆಸರು ಕೊಟ್ಟಿದ್ದೀರಿ ಮಾತಾಡುವವರಿಗೆ, ಎಲ್ಲರಿಗೆ ಅವಕಾಶ ಕೊಡುವ ಬೆಲ್ಲ.
ಒಂದೇ ಕೆಲಸಕ್ಕೆ ಎರಡು ಬಾರಿ ಪಾವತಿ ಮಾಡಿದ್ದಾರೆ.
ನೀವು ಮಾತಾಡುವಾಗ ಮಾತಾಡಿ. ಈಗ ಸಿಎಂ ಮಾತಾಡುವಾಗ ಮಾತಾಡಲಾಗ್ತದ?
ಕಾರ್ಯವಿಧಾನ ಅನುಸರಿಸದೆ ವಸ್ತುಗಳನ್ನು ಸಂಗ್ರಹಿಸಿದ್ದಾರೆ.
ಈಗ ಬೆಲ್ಲ ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಯಂತ್ರೋಪಕರಣಗಳನ್ನ ಬಳಕೆ ಮಾಡಿದ್ದಾರೆ.
ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಕಾಮಗಾರಿಗಳ ಅಸಮರ್ಪಕ ಬಳಕೆ ಮಾಡಿದ್ದಾರೆ.
ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಇದು ಸಿಎಜಿ ರಿಪೋರ್ಟು, ನಾವ್ ಹೇಳಿದ್ದಲ್ಲ, ನಿಮ್ಮದೇ ಸರ್ಕಾರದ ಸಿಎಜಿ ರಿಪೋರ್ಟು.
ಓಕೆ, ನೀವು ಮತ್ತೆ ಮಾತಾಡುವಾಗ ಮಾತಾಡಿ. ನೀವು ಮತ್ತೆ ಮಾತಾಡುದಿಲ್ಲ, ಮತ್ತೆ ಮಾತಾಡಿಲ್ಲ ಹಾಗಾದ್ರೆ ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಸರಿಯಾದ ಚೀಟಿಗಳನ್ನು ನಿರ್ವಹಣೆ ಮಾಡಿಲ್ಲ. ದಾಖಲೆಗಳ ಎಂಬಿ ಪುಸ್ತಕ ನೋಂದಣಿಗಳಲ್ಲಿ ಲೋಪದೋಷಗಳು.
ಓಕೆ.
ಮನ್ರೇಗಾ ಯೋಜನೆಗಳ ಸ್ಯಾಂಪಲ್ ಮಾತ್ರ.
ಮನ್ರೇಗಾ ಕಾಯ್ದೆ,
ಮಾಡ್ತೀನಿ ಅಂದ್ರೆ ಏನ್ ಸರ್?
ಇದು ನಿಮ್ಮದೇ ಸಿಎಜಿ ರಿಪೋರ್ಟ್ ಕೊಟ್ಟಂತದ್ದು,
ಮನ್ರೇಗಾ ಕಾಯ್ದೆ
ನಿಮ್ಮದೇ ರಿಪೋರ್ಟ್ ಕೊಟ್ಟಿದ್ದು ಸಿಎಜಿ ರಿಪೋರ್ಟು,
ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಆಗಿರ್ತಕ್ಕಂಥ ಕಾಯ್ದೆ ಇದು.
ನಿಮ್ಮದೇ ರಿಪೋರ್ಟ್ ಕೊಟ್ಟಿದ್ದು.
ಇದು 2005ರಲ್ಲಿ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಈ ಕಾಯ್ದೆ ಅಂಗೀಕಾರ ಆಯಿತು.
ಇದು ರಾಜ್ಯದ ಹಿತಕ್ಕಿಂತ ಹೈಕಮಾಂಡ್ ಹಿತ ಇದರಲ್ಲಿದೆ.
ಹೈಕಮಾಂಡ್ ಹಿತ ಇದರಲ್ಲಿ.